Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದ್ದು, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಸಾಕಷ್ಟು ಸಾಧನೆಯನ್ನು ಸಹ ಮಾಡಿದ್ದಾರೆ ಎಂದು ತಾಲೂಕು ಪಂಚಾಯತ್ನ ಸಹಾಯಕ ನಿರ್ದೇಶಕ ಯಶವಂತ್ ಕುಮಾರ್ ಹೇಳಿದರು. ಇತ್ತೀಚೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಳಿ ಹಮ್ಮಿಕೊಳ್ಳಲಾಗಿದ್ದ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮತ್ತು ಪೋಷಕರ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ HG ಆಶಾ ಹಾಗೆ ಸಹ ಶಿಕ್ಷಕ ಶಿವರುದ್ರಮ್ಮ, ಪುಷ್ಪ, ಪವಿತ್ರ, ಸವಿತಾ, ಸಂಗೀತಾ, ಪೂರ್ಣಿಮಾ, ಮಂಜಪ್ಪ, ಸವಿತಾ, ರೇಖಾ, ವಿಂದ್ಯಾಶ್ರೀ ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯಡಿಯಲ್ಲಿ ಪ್ರಭು ಗೊಲ್ಲರಹಟ್ಟಿಯಲ್ಲಿ 1ರಿಂದ 7ನೇ ತರಗತಿಯವರೆಗೆ 324 ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ಸ್ವೆಟರ್ ಹಾಗೂ 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 190 ಶಾಲ್ ಬ್ಯಾಗ್ಗಳನ್ನು ಉಚಿತವಾಗಿ ವಿತರಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶಾಲೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಗೆ ನಾವು ಹಾಜರಿದ್ದೀವಿ. ಗ್ರಾಮ ಸಭೆ ಅಂದ್ರೆ ಸಾರ್ವಜನಿಕರು ಯಶಸ್ವಿ ಮಾಡ್ತಕ್ಕಂಥ ಒಂದು ಸಭೆ ಅಂತ. ಈ ಸಭೆಗೆ ನೀವೆಲ್ಲರೂ ಪೋಷಕರು ಮತ್ತು ಸಾರ್ವಜನಿಕರು ಇಷ್ಟು ಮಟ್ಟದ ಉಪಸ್ಥಿತಿಯನ್ನ ಹಾಜರಿ ನೋಡಿದ್ರೆ ಈ ಶಾಲೆ ಬಗ್ಗೆ ಕಾಳಜಿ ಇದೆ ಅನ್ಸುತ್ತೆ. ಆದ್ರೆ ಶಾಲೆ ವಾತಾವರಣ ನೋಡಿದ್ರೆ ಅದು ಸಮರ್ಪಕವಾಗಿ ಆ ಶಕ್ತಿ ಆಸಕ್ತಿ ಬಳಕೆ ಆಗಿಲ್ಲ ಅನ್ನೋದು ಮೇಲ್ನೋಟ ಕಂಡುಬರುತ್ತೆ. ಸುಮಾರು 100-150ಕ್ಕೂ ಹೆಚ್ಚು ಜನ ಪೋಷಕರಿರೋದು ಇದು ಕಡಿಮೆ ಮಾತಲ್ಲ. ನಾವು ಒಂದು 10 ಗ್ರಾಮ ಸಭೆಗಳಲ್ಲಿ, ಪಂಚಾಯತ್ಗಳಲ್ಲಿ ಹೋದಂತಹ ನಮ್ಮ ಅಭಿವೃದ್ಧಿ ಗ್ರಾಮ ಸಭೆಗಳಿಗೆ ನಾವು ಇಷ್ಟು ಸಂಖ್ಯೆನ ನಾವು ನನ್ನ 15 ವರ್ಷ ಸರ್ವಿಸ್ನಲ್ಲೇ ನಾನು ಈ ರೀತಿ ಇಷ್ಟು ಸಂಖ್ಯೆ ಇರ್ತಕ್ಕಂಥ ಗ್ರಾಮ ಸಭೆಯನ್ನ ನಾನು ನೋಡಿದ್ದೀನಿ. ಸಾಮಾಜಿಕ ಲೆಕ್ಕ ಪರಿಶೋಧನಾ ಅಂದ್ರೆ ಶಾಲೆನಲ್ಲಿ ಹಣವನ್ನ ಖರ್ಚು ಮಾಡಿರ್ತಕ್ಕಂಥದನ್ನ ನಿಮ್ ಮುಂದೆ ಇಡ್ತಕ್ಕಂಥದ್ದು ಒಂದೇ ಅಲ್ಲ, ಅದು 1% ಮಾತ್ರ ಅದರ ಉದ್ದೇಶ. ಇನ್ನು ಉಳಿದಿದ್ದು ಈ ಶಾಲೆಯಲ್ಲಿ ಏನ್ ಕೊರತೆ ಇದೆ, ಈ ಶಾಲೆಯಲ್ಲಿ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು ಯಾವುದು, ಅದನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು, ಸರ್ಕಾರ ಮತ್ತು ಈ ಶಿಕ್ಷಣ ಇಲಾಖೆ ಮತ್ತು ಶಾಲೆಯ ಸಮನ್ವಯತೆಯನ್ನ ಸಾಧಿಸ್ಲಿಕ್ಕೋಸ್ಕರ ಕಳೆದ ಈಗ 2-3 ವರ್ಷಗಳಿಂದ ಈ ಶಾಲೆನಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ ನಡೆಸ್ತಾ ಬರ್ತಾ ಇದ್ದೀವಿ. ಇದಕ್ಕೆ ಪ್ರಾರಂಭಿಕವಾಗಿ ಒಂದು 10, 15, 20 ಶಾಲೆಯಿಂದ ಪ್ರಾರಂಭ ಆಗಿದ್ದು ಇವತ್ತು ಎಲ್ಲಾ ಶಾಲೆಗಳಿಗೂ ಇವತ್ತು ಪರಿಶೋಧನೆ ಹಬ್ಬಿದೆ. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನ ನೋಡಲ್ ಆಫೀಸರ್ಗಳಾಗಿ ನಿಯೋಜನೆ ಮಾಡಿ ಅದರಿಂದ ಒಂದು ಉತ್ತಮ ಗುಣಮಟ್ಟವಾದ ಒಂದು ಪ್ರತಿಫಲನವನ್ನ, ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಿತಿಗತಿ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ಮಾಡಿರೋದು. ಖಂಡಿತ ಈ ಸಭೆ ಯಶಸ್ವಿಯಾಗಿದೆ ಅಂತ ಅನ್ಕೊಳ್ತೀನಿ. ಮೊನ್ನೆ ಜೂನಿಯರ್ ಕಾಲೇಜು ಗರ್ಲ್ಸ್ ಹೈಸ್ಕೂಲಲ್ಲೂ ಸಹಿತನೂ ಸುಮಾರು ಮಕ್ಕಳು, ಪೋಷಕರು ಇಷ್ಟಿದ್ರು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿದ್ರು, ಒಂದು 250ರಿಂದ 300 ಸಂಖ್ಯೆ ಅಲ್ಲೂ ಇತ್ತು. ನಾವು ಮೊದಲನೇದಾಗಿ ನಾವು ಶಿಕ್ಷಣವನ್ನ ಯಾಕೆ ಕೊಡ್ತೀವಿ ಅಂತ ನಾವು ತಂದೆ ತಾಯಿಗಳು, ಶಿಕ್ಷಕರು ನಾವು ತಿಳ್ಕೋಬೇಕು. ಶಿಕ್ಷಣ ಅನ್ನೋದು ಬರೀ ಪಠ್ಯದ ಭಾಗ ಅಲ್ಲ. ನಾವು ಶಿಕ್ಷಣ ಕೊಡ್ತಕ್ಕಂಥದ್ದು ವ್ಯಕ್ತಿಯಲ್ಲಿ ಸೇವಾಭಾವವನ್ನ, ತ್ಯಾಗದ ಮನೋಭಾವನೆಯನ್ನ, ಪ್ರಾಮಾಣಿಕತೆಯನ್ನ, ಶ್ರದ್ಧೆಯನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಅಸ್ತ್ರ ಅದು.
ನಾನೊಂದು ಕತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಹಿಂದೆ ನಮ್ಮಲ್ಲಿ ದೇಶ ಸಂಚಾರ ಮಾಡ್ತಾ ಇದ್ರು ತೀರ್ಥಯಾತ್ರೆಗೆ. ಹೀಗೆ ಕಾಶಿ ನೋಡಬೇಕು ಅಂತ ಇಲ್ಲಿಂದ ಯಾವುದೋ ಒಬ್ಬ ವ್ಯಕ್ತಿ ತೀರ್ಥಯಾತ್ರೆಗೆ ಹೋದ. ಆ ತೀರ್ಥಯಾತ್ರೆಗೆ ಹೋಗುವಾಗ ತನ್ನಲ್ಲಿದ್ದಂಥ ಹಣವನ್ನ ಅವನು ಕಳ್ಕಂಡ. ಅವನಿಗೆ ದಿಕ್ಕೇ ತೋಚದಂಗಾಯ್ತು. ಅವನಿಗೆ ಹಣ ಇಲ್ಲ, ಅಲ್ಲಿ ಪರಿಚಯದವರಿಲ್ಲ. ಆದ್ರೂ ಇನ್ನೂ ಅರ್ಧ ದಾರಿ ಸವಿಸ್ಬೇಕು ಮತ್ತು ವಾಪಸ್ ಬರಬೇಕು. ಅಲ್ಲಿರ್ತಕ್ಕಂಥ ಒಬ್ಬ ಮಾರ್ವಾಡಿ ಹತ್ರ, ಗಿರವಿದಾರನ ಹತ್ರ ಹೋಗ್ತಾನೆ. ನನಗೆ ಹಿಂಗ್ ನನ್ನ ಹಣವನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಖರ್ಚು ವೆಚ್ಚಕ್ಕೆ ಅಂತ ನನಗೆ ಇಂತಿಷ್ಟು ಹಣವನ್ನು ನೀವು ಕೊಡಿ ಅಂತ ಕೇಳ್ತಾನೆ. ಅವನು ವ್ಯಾಪಾರಸ್ಥ ಹೇಳ್ತಾನೆ, ನಿನಗೆ ಹಣವನ್ನ ಕೊಡಬೇಕು ಅಂದ್ರೆ ನಿನ್ನ